Monalisa, Monalisa.
National crush ಎಂದೇ ವೈರಲ್ ಆಗಿದ್ದ ಹುಡುಗಿ ಪರಿಸ್ಥಿತಿ ಈಗ ಯಾರಿಗೂ ಬೇಡ ಎನ್ನುವಂತಾಗಿದೆ. ಮಹಾಕುಂಭ ಮೇಳದಲ್ಲಿ ಸರ ಮಾರಾಟ ಮಾಡ್ತಿದ್ದ ಮೊನಾಲಿಸಾಳ ಕಣ್ಣುಗಳಿಗೆ ಹಾಗೂ ಸೌಂದರ್ಯಕ್ಕೆ ಮನ ಸೋಲದವರೇ ಇಲ್ಲ. ಹೀಗೆ ತನ್ನ ಕಣ್ಣುಗಳಿಂದಲೇ ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ ಸೃಷ್ಟಿಸಿದ್ದ ನಾಗಕನ್ನಿಕೆ ಕಣ್ಣಿನಂತಹ ಮೊನಾಲಿಸಾಗೆ ರಾತ್ರೋರಾತ್ರಿ ದೇಶಾದ್ಯಂತ ಜನಪ್ರಿಯತೆ ಸಿಕ್ಕಿತ್ತು. ಇದೇ ಪಬ್ಲಿಸಿಟಿ ಈಕೆಗೆ ಈಗ ಮುಳುವಾಗಿದೆ. ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡಿ ಅಂತಿದ್ದಾಳೆ ನ್ಯಾಷನಲ್ ಕ್ರಶ್ ಮೊನಾಲಿಸಾ. ಮಹಾಕುಂಭ ಮೇಳದಲ್ಲಿ ಸೋಷಿಯಲ್ ಮೀಡಿಯಾ ಮೂಲಕ ವೈರಲ್ ಆದ ಸುಂದರಿ ಮೊನಾಲಿಸಾ. ಪ್ರಯಾಗ್ರಾಜ್ನಲ್ಲಿ ರುದ್ರಾಕ್ಷಿ ಸರ ಮಾರಾಟ ಮಾಡ್ತಿದ್ದ ಮೊನಾಲಿಸಾ ಕುರಿತು ವ್ಲಾಗರ್ ಮಾಡಿದ ವಿಡಿಯೋ ಬಾರಿ ವೈರಲ್ ಆಗಿತ್ತು. ಮೊನಾಲಿಸಾಳ ಕಣ್ಣಿನ ಸೌಂದರ್ಯಕ್ಕೆ ಜನ ಮಾರು ಹೋಗಿದ್ದರು. ಮುಗ್ಧ ನಗು, ಆಕರ್ಷಣೆ ತುಂಬಿದ ಮುಖ, ಮಿಂಚಿನ ಮಾತು ಎಲ್ಲರನ್ನೂ ಮೋಡಿ ಮಾಡಿದೆ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಮೊನಾಲಿಸಾ ರಾತ್ರೋರಾತ್ರಿ ನ್ಯಾಷನಲ್ ಕ್ರಶ್ ಆಗಿದ್ದಾಳೆ. ಆದರೆ ಭಾರಿ ಜನಪ್ರಿಯತೆ ಪಡೆದ ಮೊನಾಲಿಸಾಳ ಪರಿಸ್ಥಿತಿ ಯಾರಿಗೂ ಬೇಡ ಎನ್ನುವಂತಾಗಿದೆ. ಎಲ್ಲಿಗೂ ಹೋಗುವಂತಿಲ್ಲ, ಬರುವಂತಿಲ್ಲ, ಮನೆಯಲ್ಲಿಯೂ ಇರುವಂತಿಲ್ಲ, ಎಲ್ಲಿ ನೋಡಿದ್ರೂ ಜನ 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 ಎನ್ನುವಂತಾಗಿದೆ. ಹದಿನಾರರ ಹರೆಯದ ಮೊನಾಲಿಸಾ ಇದೀಗ ನ್ಯಾಷನಲ್ ಕ್ರಶ್. ಇದು ಮೊನಾಲಿಸಾ ಮಾತ್ರವಲ್ಲ, ಇಡೀ ಕುಟುಂಬಕ್ಕೆ ಮುಳುವಾಗಿದೆ. ಮೊನಾಲಿಸಾಳ ವಿಡಿಯೋ ವೈರಲ್ ಬೆನ್ನಲ್ಲೇ ಇದೀಗ ಮಹಾಕುಂಭ ಮೇಳಕ್ಕೆ ಆಗಮಿಸುತ್ತಿರುವ ಲಕ್ಷಾಂತರ ಮಂದಿ ಆಕೆಯನ್ನು ಭೇಟಿಯಾಗಿ ಫೋಟೋ ಕ್ಲಿಕ್ಕಿಸಲು ಬರುತ್ತಿದ್ದಾರೆ. ಮೊನಾಲಿಸಾ ಎಲ್ಲಿದ್ದರೂ ತೆರಳಿ ಫೋಟೋ ವಿಡಿಯೋ ತೆಗೆಯುತ್ತಿದ್ದಾರೆ. ಅಷ್ಟೇ ಅಲ್ಲ, ಟಿವಿ ಚಾನೆಲ್ಗಳಿಂದ ಹಿಡಿದು ಯೂಟ್ಯೂಬರ್ ವ್ಲಾಗರ್ಗಳೆಲ್ಲ ಈಕೆ ಸಂದರ್ಶನಕ್ಕೆ ಮುಗಿಬೀಳ್ತಿದ್ದಾರೆ. ಇದೆಲ್ಲ ಮಣಿಸರ ಮಾರಾಟ ಮಾಡಿ ದುಡಿದು ತಿನ್ನುವ ಕುಟುಂಬಕ್ಕೆ ಹಿಂಸೆ ಆಗ್ತಿದೆ. ಹೀಗಾಗಿಯೇ ಮುಖಕ್ಕೆ ಮಾಸ್ಕ್ ಹಾಕಿ ತಲೆ ಕವರ್ ಮಾಡಿ ಗುರುತು ಸಿಗದಂತೆ ಮೊನಾಲಿಸಾ ಓಡಾಡುವಂತೆ ಆಗಿದೆ. ಆದರೂ ಜನರ ಕಾಟ ಮಾತ್ರ ತಪ್ತಾ ಇಲ್ಲ. ಮೊನಾಲಿಸಾಳಿಗೆ ಸಂಕಷ್ಟ ಎದುರಾಗುತ್ತಿದ್ದಂತೆ ಪೋಷಕರು ಮನೆಯಲ್ಲೇ ಇರುವಂತೆ ಸೂಚಿಸಿದ್ದರು. ಆದರೆ ಸಾವಿರಾರು ಮಂದಿ ಮನೆಯನ್ನು ಕೂಡ ಹುಡುಕಿಕೊಂಡು ಹೋಗ್ತಿದ್ದಾರೆ. ಜನಪ್ರಿಯಳಾಗಿರುವ ಕಾರಣ ಮೊನಾಲಿಸಾ ಹಿಂದೆ ಫೋಟೋಗಾಗಿ ಜನ ಹಿಂದೆ ಬಿದ್ದಿದ್ದಾರೆ, ಸಂದರ್ಶನಕ್ಕಾಗಿ ಪೀಡಿಸುತ್ತಿದ್ದಾರೆ. ಹೀಗಾಗಿ ಮೊನಾಲಿಸಾಗೆ ವ್ಯಾಪಾರ ಮಾಡಲು ಸಾಧ್ಯವಾಗುತ್ತಿಲ್ಲ. ಅಷ್ಟೇ ಅಲ್ಲ, ಕೆಲವರು ಎಲ್ಲೆ ಮೀರಿಯೂ ವರ್ತಿಸುತ್ತಿದ್ದಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ತಪ್ಪಿಸಿಕೊಂಡ್ರೆ ಸಾಕು ಎನ್ನುವಂತಾಗಿದೆ ಮೊನಾಲಿಸಾಳ ಪರಿಸ್ಥಿತಿ. ಹೀಗಾಗಿ ಪೋಷಕರು ಆಕೆಯನ್ನು ಮಧ್ಯಪ್ರದೇಶದ ಇಂದೋರ್ಗೆ ಕಳುಹಿಸಿದ್ದಾರೆ. ಮೊನಾಲಿಸಾಳನ್ನ ನ್ಯಾಷನಲ್ ಕ್ರಶ್ ಮಾಡಿದ ಸೋಷಿಯಲ್ ಮೀಡಿಯಾ ಇದೀಗ ಅವಳಿಗೆ ಕಿರಿಕಿರಿ ಮಾಡಿರೋದಂತೂ ಸತ್ಯ. Sunil Kumar, news desk.
Monalisa, Monalisa.